ಸಹೋದರಿಯರೇ, ಆತ್ಮೀಯರೇ, ಇಂದು ಧಾರವಾಡದ ತತ್ವಾನ್ವೇಷಣ ಮಂದಿರ ಅಂದರೆ ಬ್ರಹ್ಮಜ್ಞಾನ ಸಮಾಜ, ಈ ಸಮಾಜದ ವತಿಯಿಂದ ಒಂದು ವಿಶೇಷ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಇದು ಸತ್ಸಂಗದ ಕಾರ್ಯಕ್ರಮ ಮತ್ತು ಒಂದು ವಿಚಾರ ಸಂಕಿರಣ. ಸಾಧನಾ ಪಥಕ್ಕೆ ಬೇಕಾದಂತಹ ಕೆಲವು ಅತಿ ಮುಖ್ಯವಾದಂತಹ ಸಾಧನಗಳನ್ನು ನಿಮ್ಮೊಡನೆ ಹಂಚಿಕೊಳ್ಳುವ ಒಂದು ಪ್ರಯತ್ನವನ್ನು ಈ ಒಂದು ಕಾರ್ಯಕ್ರಮದಲ್ಲಿ ನಾವು ಮಾಡಲು ಇಚ್ಛೆ ಪಡ್ತೇವೆ. ಈ ಕಾರ್ಯಕ್ರಮವನ್ನು ಆಯೋಜಿಸಿ ನಮಗೆ ಅವಕಾಶವನ್ನು ಒದಗಿಸಿಕೊಟ್ಟಂತಹ ತತ್ವಾನ್ವೇಷಣ ಮಂದಿರದ ಎಲ್ಲ ಪದಾಧಿಕಾರಿಗಳಿಗೂ ಮತ್ತು ವಿಶೇಷತಃ ನಮ್ಮ ಈ ಒಂದು ಲಾಡ್ಜ್ನ ಪ್ರೆಸಿಡೆಂಟರಾದಂತಹ ಡಾಕ್ಟರ್ ಮೆಳವಂಕಿಯವರಿಗೂ, ಆರ್ಯವೈಶ್ಯ ಸಂಘ ಅಥವಾ ಸಂಸ್ಥೆಯ ಪ್ರೆಸಿಡೆಂಟರಿಗೂ ಮತ್ತು ನೆರೆದ ಶ್ರೋತೃವರ್ಗಕ್ಕೂ, ನನ್ನ ಸಹ ಉಪನ್ಯಾಸಕಿಯಾದಂಥ ಡಾಕ್ಟರ್ ಜ್ಯೋತಿಯವರಿಗೂ, ನಿಮ್ಮೆಲ್ಲರಿಗೂ ನನ್ನ ಅನಂತಾನಂತ ಕೃತಜ್ಞತೆಗಳನ್ನು ಅರ್ಪಿಸುತ್ತೇನೆ. ಇದು ಒಂದು ಮೊದಲನೆಯ ಉಪನ್ಯಾಸ. ಬ್ರಹ್ಮಜ್ಞಾನ ಸಮಾಜದ ಮೂರು ಉದ್ದೇಶಗಳನ್ನು ಕುರಿತು. ಬ್ರಹ್ಮಜ್ಞಾನ ಅಂದರೆ ಅದನ್ನ ಥಿಯಾಸಫಿ ಅಂತ ಕರೀತಾರೆ ಆಂಗ್ಲ ಭಾಷೆಯಲ್ಲಿ. ಥಿಯಾಸ್ ಅಂದ್ರೆ ದೇವರು, ದೈವ ಅಂತ ಅರ್ಥ. ಸೋಫಿಯಾ ಅಂದ್ರೆ ಜ್ಞಾನ ಅಂತ, ಭಗವಂತನಿಗೆ ಸಂಬಂಧಪಟ್ಟ ಜ್ಞಾನ. ಭಗವಂತನ ಮತ್ತೊಂದು ರೂಪ ಏನು? ಸತ್ಯ. ಸತ್ಯಂ ಶಿವಂ ಸುಂದರಂ ಅಂತ ನಾವೆಲ್ಲ ಹೇಳ್ತೀವಿ, ಹೌದಲ್ವಾ? ಸತ್ಯದ ಸಾಕಾರ ಮೂರ್ತಿಯೇ ಭಗವಂತ. ಅಂತಹ ಭಗವಂತನಿಗೆ ಸಂಬಂಧಪಟ್ಟಂತಹ ವಿಚಾರ, ಜ್ಞಾನ, ಅದನ್ನು ಪಡೆಯಲು ನಾವು ಒಂದು ಪ್ರಯತ್ನವನ್ನ ಮೊದಲನೆಯ ಉಪನ್ಯಾಸದಲ್ಲಿ ಮಾಡ್ತೇವೆ. ಆ ಥಿಯಾಸಫಿ ಅಥವಾ ಬ್ರಹ್ಮಜ್ಞಾನದ ಒಂದು ಆಳ ಅರಿವನ್ನ ಪ್ರತಿಯೊಬ್ಬ ವ್ಯಕ್ತಿ ತನ್ನ ಜೀವಿತದ ಕಾಲದಲ್ಲಿ ಖಂಡಿತವಾಗಿ ಪಡೆಯಬೇಕು.
ಜೀವನಕ್ಕೊಂದು ಉದ್ದೇಶವಿದೆ, ಮರಣಕ್ಕೊಂದು ಅರ್ಥವಿದೆ. ಈ ಜೀವನದ ಉದ್ದೇಶವನ್ನು ನಾವು ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಪಡಲ್ಲ, ಮರಣದ ಅರ್ಥವನ್ನು ವಿಶ್ಲೇಷಿಸಲಿಕ್ಕೆ ಪ್ರಯತ್ನ ಪಡಲ್ಲ. ಜನನ ನಮ್ಮ ನಿಯಂತ್ರಣದಲ್ಲಿಲ್ಲ, ಮರಣ ನಮ್ಮ ನಿಯಂತ್ರಣದಲ್ಲಿಲ್ಲ. ನಾವು ಬದುಕುವ ಈ ಬದುಕು ಇದೆಯಲ್ಲ, ಜೀವನ ಅಂತ ನಾವೇನ್ ಹೇಳ್ತೀವಿ, ಅದು ಮಾತ್ರ ನಮ್ಮ ನಿಯಂತ್ರಣದಲ್ಲಿದೆ. ಈ ಬದುಕು ಅಥವಾ ಈ ಜೀವನ ಯಾವುದು ನಮ್ಮ ನಿಯಂತ್ರಣದಲ್ಲಿದೆಯೋ ಅದನ್ನು ಸಹ ನಾವು ನಿಯಂತ್ರಿಸಲು ಪ್ರಯತ್ನ ಪಡಲ್ಲ. ಹೇಗೋ ಜೀವನ ನಡೆದು ಸಾಗಿ ಹೋಗ್ಬಿಡುತ್ತೆ. ಎಲ್ಲ ಪಶು ಪಕ್ಷಿಗಳು ಪ್ರಾಣಿಗಳು ಬದುಕಿದ ಹಾಗೆ ನಾವು ಬದುಕಿ ಒಂದು ದಿವಸ ಈ ಜಗತ್ತನ್ನು ಬಿಟ್ಟು ಹೊರಟು ಹೋಗ್ತೀವಿ. ಅದು ಸಾರ್ಥಕ ಬದುಕಲ್ಲ. ಅದಕ್ಕೆ ದಾಸರು ಬಹಳ ಹಿಂದೆ ಹೇಳಿದರು, ಮಾನವ ಜನ್ಮ ಬಲು ದೊಡ್ಡದು, ಹಾನಿ ಮಾಡಿಕೊಳ್ಳಬೇಡಿ ಹುಚ್ಚಪ್ಪಗಳಿರ. ಮಾನವ ಜನ್ಮ ಎಷ್ಟು ದೊಡ್ಡದು ಅಂತ ಅರ್ಥ ಮಾಡ್ಕೋಬೇಕಾದ್ರೆ ನಿಮಗೆ ಮಾನವನ ಇತಿಹಾಸ ಗೊತ್ತಾಗಬೇಕು. ಮಾನವ ಎಷ್ಟೋ ಕೋಟಿ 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 ಜನ್ಮಗಳನ್ನು ಹೊಂದಿ ಮೂರು ಭೂತ ವರ್ಗಗಳಲ್ಲಿ ಸಂಸರಣೆ ಹೊಂದಿ ಖನಿಜ ವರ್ಗಕ್ಕೆ ಬಂದು ಹಲವಾರು ಕೋಟಿ ವರ್ಷಗಳ ಕಾಲ ಖನಿಜಗಳಾಗಿ, ನಂತರ ಸಸ್ಯಗಳಾಗಿ ತೇರ್ಗಡೆ ಹೊಂದಿ, ಸಸ್ಯ ಪ್ರಪಂಚದಲ್ಲಿ ಹಲವಾರು ಸಸ್ಯಗಳಾಗಿ, ವೃಕ್ಷಗಳಾಗಿ, ಪೊದೆಗಳಾಗಿ, ಸಸಿಗಳಾಗಿ ಬೆಳೆದು ಸಸ್ಯವರ್ಗದಿಂದ ತೇರ್ಗಡೆ ಹೊಂದಿ ಪ್ರಾಣಿ ವರ್ಗವನ್ನು ತಲುಪಿ ಹಲವಾರು ಪ್ರಾಣಿಗಳ ಜನ್ಮವನ್ನು ಪಡೆದು ಕೊಟ್ಟ ಕೊನೆಗೆ ತುತ್ತ ತುದಿಗೆ ಮಾನವನಾಗಿ ಈ ಜಗತ್ತಿನಲ್ಲಿ ಜನನವನ್ನು ಪಡೆದಿದ್ದಾನೆ. ಅಂದರೆ ಈತನಿಗೆ ಬಹಳ ಹಿಂದಿನ ಇತಿಹಾಸವಿದೆ. ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಅರ್ಜುನನಿಗೆ ಹೇಳ್ತಾನೆ, ಅಯ್ಯ ಅರ್ಜುನ, ನನಗೂ ನಿನಗೂ ಒಂದು ಬಹಳ ಮುಖ್ಯ ವ್ಯತ್ಯಾಸ ಇದೆ. ಏನು ಗೊತ್ತಾ? ನಾನು ನೀನು ಹಿಂದೆ ಬೇಕಾದಷ್ಟು ಜನ್ಮಗಳನ್ನು ಪಡೆದಿದ್ವಿ. ಆ ಹಿಂದಿನ ಜನ್ಮಗಳ ಅರಿವು ನಿನಗಿಲ್ಲ, ಆದರೆ ನನಗೆ ಆ ಎಲ್ಲ ಹಿಂದಿನ ಜನ್ಮಗಳ ಅರಿವಿದೆ. ಆ ಹಿಂದಿನ ಜನ್ಮಗಳ ಅರಿವು ಅನ್ನೋದು ನಮಗೆ ಬಂದ್ರೆ ನಮ್ಮ ಇಂದಿನ ಮನುಷ್ಯ ಜನ್ಮ ಎಷ್ಟು ಶ್ರೇಷ್ಠವಾದದ್ದು ಅನ್ನೋದು ನಮ್ಮ ಗಮನಕ್ಕೆ ಬರುತ್ತೆ. ದುರದೃಷ್ಟ, ನಮಗೆ ಹಿಂದಿನ ಜನ್ಮಗಳ ಗಮನವಿಲ್ಲ ಮತ್ತು ಸ್ವಾಧ್ಯಾಯವೂ ಇಲ್ಲ. ಯಾವಾಗ ನಮಗೆ ಹಿಂದಿನ ಜನ್ಮಗಳ ನೆನಪಿಲ್ವೋ, ಇಂದಿನ ಜನ್ಮದಲ್ಲಿ ಸ್ವಾಧ್ಯಾಯವೆಂಬ ಕೃಷಿಯೂ ಇಲ್ಲವೋ, ಆಗ ನಮಗೆ ಈ ಜನ್ಮದ ಒಂದು ಮಹತ್ವ ಏನು ಅನ್ನೋದು ಅರ್ಥ ಆಗಲ್ಲ. ಅದು ಅರ್ಥ ಆಗ್ಬೇಕಂದ್ರೆ ಇಂಥ ಸತ್ಸಂಗಗಳು ಬಹಳ ಅವಶ್ಯಕ. ಸತ್ಸಂಗ ಅಂದ್ರೆ ಏನು? ಸತ್ನ ಜೊತೆಗೆ ನಾವು ಮಾಡುವಂತಹ ಸಂಘ. ಸತ್ ಅಂದ್ರೆ ಏನು? ಅದೇ ಭಗವಂತ. ಈಗ ನಾ ಹೇಳಿದ್ನಲ್ಲ, ಭಗವಂತನನ್ನ ಸತ್ಯಂ ಶಿವಂ ಸುಂದರಂ ಅಂತ ಹೇಳ್ತೇವೆ. ಸತ್ಯದ ಸಾಕಾರ ಮೂರ್ತಿಯೇ ಭಗವಂತ. ಅಂತ ಸತ್ಯದ ಜೊತೆಗೆ ನಾವು ಮಾಡುವಂತಹ ಒಂದು ಸಹವಾಸವನ್ನ ಅಥವಾ ಸಂಘವನ್ನ ಸತ್ಸಂಗ ಅಂತ ಕರಿತೀವಿ. ಈಗ ನಾವು ಭಾಗವಹಿಸ್ತಾ ಇರೋದು ಅಂತಹ ಒಂದು ಸತ್ಸಂಗದಲ್ಲೇ. ದಯವಿಟ್ಟು ನಿಮ್ಮೆಲ್ಲರಿಗೂ ಒಂದು ಬಿನ್ನಹ ಅಥವಾ ಬೇಡಿಕೆ, ನೀವು ನಿಮ್ಮ ಮೊಬೈಲ್ ಫೋನ್ಗಳನ್ನು ಗಮನಿಸಿ, ದಯವಿಟ್ಟು ಸೈಲೆಂಟ್ ಮೋಡ್ಗೆ ಹಾಕ್ಕೊಳ್ಳಿ. ಸತ್ಸಂಗದಲ್ಲಿ ಉನ್ನತವಾದ ಸ್ಪಂದನಗಳು ಉತ್ಪತ್ತಿಯಾಗತ್ತೆ. ಹಲವಾರು ಆತ್ಮಗಳು ಭಗವಂತನ ಚಿಂತನೆಯಲ್ಲಿ ತೊಡಗಿರುತ್ತೆ. ಲೌಕಿಕವನ್ನ ಬಿಟ್ಟು ಅಲೌಕಿಕದ ಕಡೆಗೆ ನಾವು ಪ್ರಯಾಣವನ್ನ ಪ್ರಾರಂಭ ಮಾಡಿರ್ತೇವೆ. ಪ್ರಾಪಂಚಿಕತೆಯನ್ನ ಬಿಟ್ಟು ನಾವು ಆ ಪರಮಾತ್ಮನ ಕಡೆಗೆ ಚಲಿಸುತ್ತಿರುತ್ತೇವೆ. ನಿಮ್ಮ ಮೊಬೈಲ್ಗಳ ಈ ರಿಂಗಿಂಗ್ ಟೋನ್ ಇದೆಯಲ್ಲ, ಅದು ಪ್ರತಿಯೊಬ್ಬರನ್ನು ಡಿಸ್ಟರ್ಬ್ ಮಾಡುತ್ತೆ. ಆ ದೈವಿ ಸ್ಪಂದಗಳಿಗೆ ಅಡಚಣೆಯಾಗತ್ತೆ. ಇದು ಒಂದು ಯಜ್ಞ ಕಾರ್ಯ, ಇದು ಜ್ಞಾನ ಯಜ್ಞ. ಶ್ರೀಕೃಷ್ಣ ಪರಮಾತ್ಮ ಭಗವದ್ಗೀತೆಯಲ್ಲಿ ಮೂರು ಯೋಗಗಳನ್ನು ಹೇಳ್ತಾನೆ: ಜ್ಞಾನ ಯೋಗ, ಭಕ್ತಿ ಯೋಗ, ಕರ್ಮಯೋಗ. ಜ್ಞಾನ ಮನುಷ್ಯನಾದಂತಹ ಒಬ್ಬ ಜೀವಿಗೆ ಅತ್ಯಂತ ಅವಶ್ಯಕವಾದದ್ದು. ಅದಕ್ಕೆ ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಹೇಳ್ತಾನೆ, ನಹಿ ಜ್ಞಾನೇನ ಸದೃಶಂ ಪವಿತ್ರಮಿಹ ವಿದ್ಯತೆ, ನಹಿ ಜ್ಞಾನೇನ ಸದೃಶಂ ಪವಿತ್ರಮಿಹ ವಿದ್ಯತೆ. ಜ್ಞಾನಕ್ಕಿಂತ ಮಿಗಿಲಾದದ್ದು ಈ ಜಗತ್ತಿನಲ್ಲಿ ಮತ್ತೊಂದು ಇಲ್ಲ. There is nothing which is more sublime, there is nothing which is more powerful than knowledge. ಈ ಜಗತ್ತಿನಲ್ಲಿ ಅತ್ಯಂತ ಶಕ್ತಿಶಾಲಿಯಾದಂತಹ ಯಾವುದೇ ಒಂದು ವಸ್ತು ಅನ್ನೋದಾದರೆ ಅದು ಜ್ಞಾನ. ಅಂತಹ ಜ್ಞಾನವನ್ನು ಹೊಂದಲಿಕ್ಕೆ, ಜ್ಞಾನದ ಸಾಮೀಪ್ಯವನ್ನು ತಲುಪಲಿಕ್ಕೆ ನಾವು ಪ್ರಯತ್ನ ಪಡ್ತಿದ್ದೇವೆ. ದಯವಿಟ್ಟು ಯಾವ ಅಡಚಣೆಗಳು ಬೇಡ. ಇಲ್ಲಿ ಮೂರು ಉಪನ್ಯಾಸಗಳಿದೆ. ಮೊದಲನೆಯ ಉಪನ್ಯಾಸವನ್ನು ಡಾಕ್ಟರ್ ಜ್ಯೋತಿ ಅವರು ನೀಡ್ತಾರೆ. ಅವರು ಥಿಯೋಸಾಫಿಕಲ್ ಸೊಸೈಟಿಯ ಮೂರು ಉದ್ದೇಶಗಳು, ಅಂದರೆ ಬ್ರಹ್ಮಜ್ಞಾನ ಸಮಾಜದ ಮೂರು ಉದ್ದೇಶಗಳು. ವಿಶಾಲವಾದ ಉದ್ದೇಶಗಳನ್ನು ಹೊಂದಿದೆ ಈ ಒಂದು ಸಂಸ್ಥೆ. ನಮ್ಮ ಇಡೀ ಪ್ರಪಂಚದಲ್ಲಿ ಹಲವಾರು ಶಾಖೆಗಳನ್ನು ಹೊಂದಿದೆ. ಇದಕ್ಕೊಂದು ಭವ್ಯ ಇತಿಹಾಸವಿದೆ. ಇದು ಎಲ್ಲ ಧರ್ಮಗಳಿಗೆ ಮೂಲ ಧರ್ಮವಾದ ಸನಾತನವನ್ನು ಎತ್ತಿ ಹಿಡಿಯುತ್ತೆ. ಸನಾತನ ಧರ್ಮವನ್ನ ಅತ್ಯಂತ ಉನ್ನತವಾದ ಧರ್ಮವೆಂದು ಪರಿಗಣಿಸಿ ಅದರಿಂದ ಸಾಕಷ್ಟು ತತ್ವಗಳನ್ನು ಅಳವಡಿಸಿಕೊಂಡಿದೆ. ಇಂತಹ ಥಿಯೋಸಾಫಿಕಲ್ ಸೊಸೈಟಿಯ ಬ್ರಹ್ಮಜ್ಞಾನ ಸಮಾಜದ ಮೂರು ಧ್ಯೇಯಗಳು, ಆ ಧ್ಯೇಯಗಳ ಪರಿಚಯವನ್ನು ಮಾಡಿಕೊಡ್ತಾರೆ, ಉದ್ದೇಶಗಳು. ಎರಡನೆಯ ಉಪನ್ಯಾಸ, ಮಾನವನಲ್ಲಿ ಹಲವಾರು ಸುಪ್ತ ಶಕ್ತಿಗಳಿವೆ. ಸುಪ್ತ ಶಕ್ತಿಗಳು ಅಂದರೆ ಹಿಡನ್ ಪವರ್ಸ್, ಹಿಡನ್ ಎನರ್ಜೀಸ್. ಆ ಹಿಡನ್ ಪವರ್ ಏನಿದೆ ಅದನ್ನ ನಾವು ಸಕ್ರಿಯಗೊಳಿಸಿಕೊಳ್ಳಬೇಕು. ಮನುಷ್ಯರಾಗಿ ಎಲ್ಲ ಪ್ರಾಣಿಗಳಂತೆ ಹುಟ್ಟಿ ಒಂದು ದಿವಸ ಸತ್ತು ಹೋಗೋದ್ರಲ್ಲಿ ಯಾವ ಅರ್ಥವೂ ಇಲ್ಲ, ಅದು ವ್ಯರ್ಥವಾದಂತಹ ಒಂದು ಜೀವನ. ಹಾಗಾದ್ರೆ ನಾವು ಬದುಕಿದ್ದಾಗಲೇ ಏನ್ ಮಾಡಬೇಕು? ಆ ಭಗವಂತ ಬೀಜ ರೂಪದಲ್ಲಿ ತನ್ನೆಲ್ಲ ಶಕ್ತಿಗಳನ್ನ ನಮಗೆ ಕೊಟ್ಬಿಟ್ಟಿದ್ದಾನೆ, ಕೊಟ್ಟು ಕಳುಹಿಸಿದ್ದಾನೆ. ಆ ಸುಪ್ತ ಶಕ್ತಿಗಳನ್ನ ಬಡಿದೆಬ್ಬಿಸಬೇಕು. ಆ ಸುಪ್ತ ಶಕ್ತಿಗಳ ಮೂಲಕ ದಿವ್ಯ ಜ್ಞಾನವನ್ನು ಅನುಭವಿಸಬೇಕು. ಆ ದಿವ್ಯ ಜ್ಞಾನವನ್ನ ನಾವು ಅನುಭವಿಸುವುದೇ ಅಲ್ಲದೆ ಇತರರೊಂದಿಗೆ ಆ ದಿವ್ಯ ಜ್ಞಾನವನ್ನ ಹಂಚಿಕೊಳ್ಳಬೇಕು. ಆ ದಿವ್ಯ ಜ್ಞಾನವನ್ನ, ದೈವಿ ಜ್ಞಾನವನ್ನ ಹಂಚಿಕೊಳ್ಳುವಂತಹ ಕೆಲಸ ಮಹತ್ತರವಾದ ಕೆಲಸ. ಒಂದು ಕಡೆ ಮಹಾತ್ಮರು ಹೇಳ್ತಾರೆ, popularise the knowledge of theosophy, ಬ್ರಹ್ಮಜ್ಞಾನವನ್ನ ಪ್ರಚಾರಗೊಳಿಸಿ ಮತ್ತು ಪ್ರಸಾರಗೊಳಿಸಿ ಬ್ರಹ್ಮಜ್ಞಾನವು ಎಲ್ಲ ಜನರನ್ನು ತಲುಪಲಿ ಅಂತ ಹೇಳ್ತಾರೆ ಅವರು. ಅಂತ ಒಂದು ಪ್ರಯತ್ನ ನಮ್ಮಿಂದ ಆಗ್ಬೇಕು. ಅದು ನಮ್ಮಿಂದ ಆಗ್ಬೇಕಂದ್ರೆ ಮೊಟ್ಟ ಮೊದಲು ನಮಗೆ ಬ್ರಹ್ಮಜ್ಞಾನ ಏನು ಅನ್ನುವಂತಹ ಪರಿಚಯ ಆಗ್ಬೇಕು. ಆ ಬ್ರಹ್ಮಜ್ಞಾನದ ಒಂದು ವಿಶಾಲತೆಯನ್ನ, ವೈಶಾಲ್ಯವನ್ನ ಅರ್ಥ ಮಾಡ್ಕೋಬೇಕು. ಇದು ಅರ್ಥ ಆಗ್ಬೇಕು ಅನ್ನೋದಾದ್ರೆ ನಾವು ಸಾಧನ ಪಥದಲ್ಲಿ ಮುಂದುವರಿಬೇಕು. ಸಾಧನ ಪಥದಲ್ಲಿ ಮುಂದುವರೆದಾಗ ನಮ್ಮಲ್ಲಿರುವಂತಹ ಆ ಬೀಜ ರೂಪದ ಸುಪ್ತ ಶಕ್ತಿಗಳು ವ್ಯಕ್ತವಾಗುತ್ತೆ. ಹಾಗೆ ವ್ಯಕ್ತವಾದಾಗ ನಮಗೆ ಈ ಜಗತ್ತು ಕಾಣುವ ವಿಧಾನವೇ ಬೇರೆ ಆಗತ್ತೆ. ಲೌಕಿಕದಿಂದ ಅಲೌಕಿಕದ ಕಡೆಗೆ ಹೊರಟು ಹೋಗ್ತೇವೆ. ನಮಗೆ ಕಾಣದ ಹಲವಾರು ಆಯಾಮಗಳು ನಮ್ಮ ಅನುಭವಕ್ಕೆ ಬರುತ್ತೆ, ಹಲವಾರು ಶಕ್ತಿಗಳು ನಮಗೆ ಒದಗಿ ಬರುತ್ತೆ. ಇತ್ತೀಚೆಗೆ ಕುಂಭಮೇಳಕ್ಕೆ ಹೋಗಿ ಬಂದಂಥ ಜನ ನಾಗಾ ಸಾಧುಗಳ ದರ್ಶನ ಮಾಡ್ಕೊಂಡು ಬಂದರು. ಆ ನಾಗಾ ಸಾಧುಗಳು ಸಾಧನಾ ಪಥದಲ್ಲಿರೋರು.
ಹಠಯೋಗದಲ್ಲಿ ಕೆಲವರು ಇದ್ದಾರೆ, ಇನ್ನು ಕೆಲವರು ನಮ್ಮ ಯೋಗ ಮಾರ್ಗದಲ್ಲಿ ಮುಂದುವರೆದಿದ್ದಾರೆ. ನಮ್ಮ ಪತಂಜಲಿಗಳು ನಮಗೆ ನೀಡಿದಂತಹ ಅಷ್ಟಾಂಗ ಯೋಗ ಮಾರ್ಗ ಯಾವುದಿದೆ, ಅಷ್ಟಾಂಗ ಯೋಗ ಪಥದಲ್ಲಿ ಮುಂದುವರಿತಾ ಇದ್ದಾರೆ. ಮತ್ತಿತರರು ಭಕ್ತಿ ಯೋಗದಲ್ಲೂ ಇದ್ದಾರೆ, ಇನ್ನಿತರರು ಜ್ಞಾನ ಯೋಗದಲ್ಲಿದ್ದಾರೆ. ಯಾವುದೇ ಯೋಗವಾಗಲಿ ಕೊನೆಗೆ ಅದು ನಮ್ಮನ್ನ ಬ್ರಹ್ಮನ ಬಳಿಗೆ ಕೊಂಡೊಯ್ಯುವ ಒಂದು ಸಾಧನ. ಅಂತಹ ಹಲವಾರು ಸಾಧನಗಳಿವೆ. ಆ ಸಾಧನಗಳ ಮೂಲಕ ನಮ್ಮಲ್ಲೇ ಹುದುಗಿರುವ, ನಮ್ಮಲ್ಲೇ ಅಡಗಿರುವ, ನಮ್ಮಲ್ಲೇ ಸುಪ್ತವಾಗಿರುವ, ನಮ್ಮಲ್ಲೇ ಮಲಗಿರುವ ಆ ದಿವ್ಯ ಶಕ್ತಿಗಳನ್ನು ನಾವು ಬೆಳೆಸ್ಕೋಬೇಕು. ನಾಗಾ ಸಾಧುಗಳಿಗೆ ಅಂತ ಶಕ್ತಿ, ಆ ಭಗವಂತ ಕೊಟ್ಟಂತ ಬೀಜ ರೂಪದಲ್ಲಿರುವ ಶಕ್ತಿಗಳನ್ನು ಅವರು ಬೆಳೆಸಿ ಅರಳಿಸಿ ಅದನ್ನು ಬಳಸ್ಕೊಳ್ತಾ ಇದ್ದಾರೆ. ಮಾನವತೆಯ ಒಂದು ಶ್ರೇಷ್ಠ ಉಪಕಾರಕ್ಕೋಸ್ಕರ ಬಳಸ್ತಾ ಇದ್ದಾರೆ ಆ ಶಕ್ತಿಗಳನ್ನು ಅವರು. ಇರಲಿ, ಅದು ಎರಡನೆಯ ಉಪನ್ಯಾಸ. ಹೇಗದನ್ನು ಮಾಡೋದು, ಸಾಧನಾ ಮಾರ್ಗ ಯಾವುದು, ಪತಂಜಲಿಗಳು ಹೇಳಿದಂತಹ ನಮ್ಮ ಅಷ್ಟಾಂಗ ಯೋಗ ಮಾರ್ಗ, ಚಕ್ರ ಧ್ಯಾನ, ಇದಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ವೈಜ್ಞಾನಿಕ ಪ್ರಯೋಗಗಳು ನಡೆದಿವೆ. ಆ ವೈಜ್ಞಾನಿಕ ಪ್ರಯೋಗಗಳಲ್ಲಿ ಕೆಲವನ್ನ ನಿಮ್ಮ ಜೊತೆ ಹಂಚಿಕೊಳ್ತೇನೆ. ಮೂರನೆಯ ಉಪನ್ಯಾಸ ಸೃಷ್ಟಿ ಸ್ಥಿತಿ ಲಯಗಳಿಗೆ ಸಂಬಂಧಪಟ್ಟದ್ದು. ವೇದಗಳು, ಉಪನಿಷತ್ತುಗಳು, ನಮ್ಮ ವಿಜ್ಞಾನ ಸೃಷ್ಟಿ ಸ್ಥಿತಿ ಲಯದ ಬಗ್ಗೆ ಸಾಕಷ್ಟು ವಿಚಾರಗಳನ್ನು ಪರಿಶೋಧನೆಗಳ ಮೂಲಕ, ಸಂಶೋಧನೆಗಳ ಮೂಲಕ ತೆರೆದಿಟ್ಟಿದೆ. ಸೃಷ್ಟಿಯಲ್ಲಿ ತ್ರಿತತ್ವಗಳಿವೆ, ಮೂರು ತತ್ವಗಳು: ಶಿವ, ವಿಷ್ಣು, ಬ್ರಹ್ಮ. ಈ ಮೂರು ತತ್ವಗಳನ್ನ ಲೋಗೈ ಅಂತ ಕರೀತಾರೆ ಗ್ರೀಕರು. First logos, second logos, third logos ಅಂತ ಕರೀತಾರೆ. ಫಸ್ಟ್ ಲೋಗಾಸ್ ಅಂದ್ರೆ ಮೊದಲನೆಯ ತತ್ವ ಶಿವತತ್ವ, ಸೆಕೆಂಡ್ ಲೋಗಾಸ್ ಅಂದ್ರೆ ವಿಷ್ಣು ತತ್ವ, ಮೂರನೆಯ ತತ್ವ ಥರ್ಡ್ ಲೋಗಾಸ್ ಬ್ರಹ್ಮ ತತ್ವ. ಈ ಮೂರು ತತ್ವಗಳು ಹೇಗೆ ಈ ಸೃಷ್ಟಿ, ಸ್ಥಿತಿ ಮತ್ತು ಲಯವನ್ನ ಈ ಒಂದು ವಿಶಾಲವಾದಂತಹ ಅಖಿಲಾಂಡ ಕೋಟಿ ಬ್ರಹ್ಮಾಂಡದಲ್ಲಿ ನಿರ್ದೇಶಿಸುತ್ತಿವೆ, ಈ ತತ್ವಗಳ ಪಾತ್ರವೇನು, ಇದರಲ್ಲಿ ಶಿವತತ್ವ ಅಂದ್ರೆ ಏನು, ಯಾರು ಆ ಶಿವ? ನಮ್ಮ ಪುರಾಣಗಳಾಗಲಿ, ನಮ್ಮ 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 ಧರ್ಮ ಗ್ರಂಥಗಳಾಗಲಿ ಶಿವ ಅನ್ನೋ ಒಂದು ತತ್ವವನ್ನು ಹೇಳುತ್ತವಲ್ಲ, ಆ ಶಿವ ತತ್ವ ಅಂದ್ರೆ ಏನು, ಆ ಶಿವ ತತ್ವದ ಒಂದು ಕಾರ್ಯವೇನು, ಅದರ ಒಂದು ಕಾರ್ಯವ್ಯಾಪ್ತಿ ಏನು, ಇದನ್ನ ಅರ್ಥ ಮಾಡ್ಕೊಳ್ಳೋ ಪ್ರಯತ್ನವನ್ನು ಮೂರನೇ ಉಪನ್ಯಾಸದಲ್ಲಿ ಮಾಡೋಣ. ಈಗ ಮೊದಲನೆಯ ಒಂದು ಉಪನ್ಯಾಸ, ಈ ಉಪನ್ಯಾಸದ ವಿಷಯ ಬ್ರಹ್ಮಜ್ಞಾನ ಸಮಾಜದ ಮೂರು ಉದ್ದೇಶಗಳು. ಅದನ್ನ ಡಾಕ್ಟರ್ ಜ್ಯೋತಿಯವರು ನಿಮಗೆ ನೀಡಲಿ ಅಂತ ಕೇಳಿಕೊಳ್ತೇನೆ. ಮೂರನೆಯ ಉಪನ್ಯಾಸವಿದೆಯಲ್ಲ, ಆ